Hello friends, welcome to my channel Sarihari kitchen. ನಾನು ಸೌಂದರ್ಯ. ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬಾ ಸಾಫ್ಟ್ ಆಗಿರುವಂತಹ ಹಾಗೆ ಟೇಸ್ಟಿಯಾಗಿರುವಂಥ ಜಾಮೂನ್ನ ಹೇಗೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಒಂದೇ ಅಳತೆಯಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಅಳತೆ ಪ್ರಕಾರ ಮಾಡಿದರೆ ಜಾಮೂನ್ ಅನ್ನೋದು ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ನಾನು ಮೊದಲಿಗೆ ಜಾಮೂನ್ ಮಾಡೋದಕ್ಕೋಸ್ಕರ ಈ ಕಪ್ ಅಳತೆಯಲ್ಲಿ ಒಂದು ಕಪ್ಪಷ್ಟು ಜಾಮೂನ್ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಚಿರೋಟಿ ರವಾನ ಸೇರಿಸ್ಕೊಳ್ತಾ ಇದ್ದೀನಿ. ಚಿರೋಟಿ ರವಾ ಇಲ್ಲ ಅಂತ ಅಂದರೆ ಒಂದು ಸ್ಪೂನ್ ಮೈದಾ ಕೂಡ ಸೇರಿಸ್ಕೊಳ್ಬೋದು. ಹಾಕಿಬಿಟ್ಟು ಇದಕ್ಕೆ ಅರ್ಧ ಕಪ್ಪಷ್ಟು ಹಾಲು, ನಾನು ಯಾವ ಕಪ್ಪಲ್ಲಿ jamun ಹಿಟ್ಟನ್ನು ತೊಗೊಂಡಿದ್ದೀನಿ ಅದೇ ಕಪ್ ಅಳತೆಲಿ ಅರ್ಧ ಕಪ್ಪಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಒಂದೇ ಸಲ ಅರ್ಧ ಕಪ್ನು ಕೂಡ ಹಾಕ್ಕೊಳ್ಬಾರ್ದು. ನಮಗೆ ಈ jamun ಹಿಟ್ಟನ್ನು ಕಲಸೋದಕ್ಕೆ ಅರ್ಧ ಕಪ್ ಹಾಲು ಕೂಡ ಜಾಸ್ತಿನೇ, ಅದರಲ್ಲಿ ಇನ್ನೂ ಸ್ವಲ್ಪ ಉಳಿಯುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಜಾಮೂನ್ನ ಕಲಿಸ್ಬೇಕಾದ್ರೆ ಮೊದಲನೇ ಟಿಪ್ ಏನಪ್ಪ ಅಂದರೆ, ಅದನ್ನು ತುಂಬ ನಾದ್ಕೊಂಡು ಕೈಯಲ್ಲಿ ಮಿದ್ದು ಮಿದ್ದು ಕಲಿಸ್ಬಾರ್ದು. ಲೈಟಾಗಿ ಈ ರೀತಿಯಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡ್ರೂ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿದ ನಂತರ ಜಸ್ಟ್ ಈ ರೀತಿಯಾಗಿ ಇಲ್ಲಿ ಕೈಯಲ್ಲಿ ಒಂದ್ಸಲ ಮಿಕ್ಸ್ ಮಾಡಿದರೆ ಸಾಕು. ಚೆನ್ನಾಗಿ ನಾದ್ಕೊಳ್ಬಾರ್ದು, ಹಿಟ್ಟು ನಾದಿದಷ್ಟು ಚೆನ್ನಾಗಿ ಬರೋದಿಲ್ಲ, ಗಟ್ಟಿ ಆಗಿಬಿಡುತ್ತೆ ಜಾಮೂನು. ಅದಕ್ಕೋಸ್ಕರ ಈ ರೀತಿಯಾಗಿ ಜಸ್ಟ್ ಲೈಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಜಾಮೂನ್ ಹದ ಯಾವ ರೀತಿ ಇರಬೇಕು ಅಂದರೆ, ನಮಗೆ ಮುಟ್ಟಿದ್ರೆ ಕೈಗೆ ಇಟ್ಟಿದ್ದ ಈ ರೀತಿಯಾಗಿ ಅಂಟ್ಕೊ ಅಂಟ್ತಾ ಇರಬೇಕು. ಆ ಆ ರೀತಿ ಇದ್ದರೆ ನಮಗೆ ಜಾಮೂನ್ ಹಿಟ್ಟು ಕರೆಕ್ಟಾಗಿ ಹದವಾಗಿ ಕಲಿಸ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿಯಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಟ್ಟು ಇಟ್ಕೊಳ್ಬೇಕಾಗುತ್ತೆ. ಇದನ್ನು ಒಂದು ಹತ್ತು ನಿಮಿಷ ರೆಸ್ಟಲ್ಲಿ ಇಡೋಣ. ನಾವು ಪಾಕ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ನೆಂದ್ಬಿಡುತ್ತೆ. ನೋಡಿ, ನಾನು ತಗೊಂಡಿರೋ ಅಂಥ ಅರ್ಧ ಕಪ್ ಹಾಲಲ್ಲಿ ನನಗೆ ಇನ್ನೂ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಲು ಮಿಕ್ಕೊಂಡಿದೆ. ನೆಕ್ಸ್ಟ್ ಇಲ್ಲಿ ನಾವು ಪಾಕ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಒಂದು ಬಾಣಲಿ ಇಟ್ಟಿದ್ದೀನಿ. ನಾನು ಜಾಮೂನ್ ಹಿಟ್ಟು ತಗೊಂಡಿದ್ದೀನಲ್ಲ, ಅದೇ ಕಪ್ಪಲ್ಲಿ ನಾನು ಎರಡು ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಜಾಮೂನ್ ಹಿಟ್ಟಿಗೆ ಎರಡು ಕಪ್ಪಷ್ಟು ಸಿಹಿ ಪ್ರಮಾಣ ಕರೆಕ್ಟಾಗಿರುತ್ತೆ. ಅದಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲರಿಂದ ಒಂದು ಕಪ್ಪಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ತೋರಿಸ್ತಾ ಇರೋದು ಇವತ್ತು ಸ್ವಲ್ಪ ಗಟ್ಟಿ ಪಾಕದ್ದು ಜಾಮೂನು. ನಿಮ್ಗೇನಾದರೂ ತಳು ಪಾಕ ಬೇಕು ಅಂತ ಅಂದರೆ ಎರಡು ಕಪ್ಪು ಸಕ್ಕರೆಗೆ ನೀವು ಎರಡು ಕಪ್ ನೀರನ್ನು ಕೂಡ ಸೇರಿಸ್ಕೊಳ್ಬೋದು. ಹಾಗೆ ಸಕ್ಕರೆ ಎಲ್ಲ ಕರ್ದಿ ಕರ್ಗಿದ ನಂತರ ನಾನಿಲ್ಲಿ ಸ್ವಲ್ಪ ಸಾಫ್ರನ್ನು ಹಾಗೆ ಒಂದೆರಡು ಏಲಕ್ಕಿ ಹಾಗೆ ಹಾಕೊಳ್ತಾ ಇದ್ದೀನಿ. ನೀವು ಜಜ್ಜಿಬಿಟ್ಟು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಒಂದೆಳೆ ಪಾಕನ ಗಟ್ಟಿಯಾಗಿ ತಗೊಳ್ತಾ ಇದ್ದೀನಿ. ಅಂದರೆ ಕಂಪ್ಲೀಟಾಗಿ ಒಂದೆಳೆ ಪಾಕ ಬರುತ್ತಲ್ಲ ಗಟ್ಟಿಯಾಗಿ, ಅಷ್ಟನ್ನು ತಗೊಳ್ತಾ ಇದ್ದೀನಿ. ನೀವು ಬೇಕಾದರೆ ಲೈಟಾಗಿ ಕೂಡ ತಗೊಳ್ಬೋದು. ಕೆಲವ್ರಿಗೆ ಜಾಮೂನು ಲೈಟಾಗಿದ್ರೇ ಚೆನ್ನಾಗಿ ಅನಿಸುತ್ತೆ, ತುಂಬ ಗಟ್ಟಿ ಪಾಕದಲ್ಲಿ ತಿನ್ನೋಕೆ ಇಷ್ಟಪಡೋದಿಲ್ಲ. ಆ ರೀತಿ ಮಾಡೋರು ನೀವು ಒಂದೆಳೆ ಪಾಕ ಲೈಟಾಗಿ ಬಂದಾಗಲೇ ಆಫ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಕಾಲೋಳಷ್ಟು ನಿಂಬೆಹಣ್ಣನ್ನ ಹಿಂಡ್ಕೊಳ್ಬೇಕಾಗುತ್ತೆ. ಈ ರೀತಿ ನಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ ನಮಗೆ ಪಾಕ ಅನ್ನೋದು ಗಟ್ಟಿ ಬರೋದಿಲ್ಲ. ಅದಕ್ಕೋಸ್ಕರ ಇವಾಗ ಪಾಕ ರೆಡಿಯಾಗಿದೆ. ಇದನ್ನು ತಣ್ಣಕ್ಕಾಗೋದಕ್ಕೆ ಬಿಡೋಣ. ಪೂರ್ತಿ ತಣ್ಣಕ್ಕಾಗೋದು ಬೇಡ, ಉಗುರು ಬೆಚ್ಚಗಿರಬೇಕು. ಈ ಟೈಮಲ್ಲಿ ನಾವು ಎಣ್ಣೆ ಕೂಡ ಕಾಯಲಿಕ್ಕೆ ಇಡಬೇಕಾಗುತ್ತೆ. ನಾವು ಜಾಮೂನ್ ಉಂಡೆಗಳನ್ನ ಮಾಡ್ಕೊಳೋ ಅಷ್ಟರಲ್ಲಿ ನಮಗೆ ಇಲ್ಲಿ ಎಣ್ಣೆ ಕೂಡ ಕಾಯುತ್ತೆ. ಇದನ್ನು ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಜಾಮೂನ್ ಉಂಡೆ ಕಟ್ಕೊಳ್ಬೋದು. ನೋಡಿ, ಇವಾಗ ಒಂದು ಹತ್ತು ನಿಮಿಷ ಆದಮೇಲೆ ನಮಗೆ ಅದು ಒಂದು ಸ್ವಲ್ಪ ಉಬ್ಬಿ ಬಂದಿದೆ. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಉಬ್ಬಿ ಬಂದಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಇದನ್ನು ಈಗಲೂ ಕೂಡ ನಾದ್ಕೊಳ್ಬಾರ್ದು. ಜಸ್ಟ್ ಹಾಗೆ ಹೇಗಿರುತ್ತೆ ಹಾಗೆ ಕಿತ್ಕೊಬಿಟ್ಟು ನಾವು ಉಂಡೆ ಕಟ್ಕೊಳ್ಬೇಕಾಗುತ್ತೆ. ಉಂಡೆ ಕಟ್ಟೋಕೆ ಮುಂಚೆ ನಾನು ಇಲ್ಲಿ ಸ್ವಲ್ಪ ಕೈಗೆ ಎಣ್ಣೆನ ಸವರ್ಕೊಂಡಿದ್ದೀನಿ. ಹಾಗೆ ನೋಡಿ, ಈ ರೀತಿಯಾಗಿ ತೆಕ್ಕೊಬಿಟ್ಟು ಉಂಡೆಗಳನ್ನ ಕಟ್ಕೊಳ್ಳೋಣ. ತುಂಬ ಪ್ರೆಸ್ ಮಾಡಿ ಕಟ್ಕೊಳ್ಬಾರ್ದು. ತುಂಬ ಪ್ರೆಸ್ ಮಾಡಿ ಕಟ್ಟಿದರೆ ಏನಾಗ್ಬಿಡುತ್ತೆ ಅಂದರೆ ಜಾಮೂನು ಒಳಗಡೆ ಗಟ್ಟಿ ಗಟ್ಟಿ ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿಯಾಗಿ ಒಂದು ಕ್ರ್ಯಾಕರ್ಸ್ ಇಲ್ದೇ ನಾವು ನೀಟಾಗಿ ಅದನ್ನು ಕಟ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಎಣ್ಣೆ ಕೂಡ ಕಾಯ್ದಿದೆ. ಕಾಯ್ದಿರೋವಂಥ ಎಣ್ಣೆಗೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋವಂಥ jamun ಉಂಡೆಗಳನ್ನ ಸೇರಿಸ್ಕೊಳ್ಳೋಣ. jamun ಯಾವಾಗಲೂ ಕೂಡ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಳ್ಬೇಕು. ಯಾಕೆಂದರೆ ಹೈ ಫ್ಲೇಮಲ್ಲಿ ಇಟ್ಕೊಬಿಟ್ರೆ ಒಂದೇ ಸಲ ಕಲರ್ ಚೇಂಜ್ ಆಗಿಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಅದಕ್ಕೋಸ್ಕರ ಎಲ್ಲದನ್ನು ಕೂಡ ಹಾಕಿಬಿಟ್ಟು ಸ್ಪೂನಲ್ಲಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾವೇನಾದರೂ ಜಸ್ಟ್ ಈ ರೀತಿಯಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೆ jamun ಬ್ರೇಕ್ ಆಗೋದಿಲ್ಲ, ಅಂದರೆ ಒಡ್ ಒಡ್ ಒಡ್ಕೊಳೋದಿಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ನಾವು ಇದನ್ನು ಜಾಲರಿಲಿ ತಿರುವಾಕೊಂಡು ತಿರುವಾಕೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಕಲರ್ಫುಲ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಕೂಡ ಬೇಯಿಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಕಲರ್ ಚೇಂಜ್ ಆಗೋವರೆಗೂ ಕೂಡ ಬೇಯಿಸ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ನಾವು ಇದನ್ನು ಬಿಸಿ ಇರುವಾಗಲೇ ಪಾಕದೊಳಗೆ ಹಾಕ್ಕೊಳ್ಬೇಕಾಗುತ್ತೆ. ಪಾಕನ ಉಗುರು ಬೆಚ್ಚಗಿರಬೇಕು, ತುಂಬ ಬಿಸಿ ಇರಬಾರ್ದು ಪಾಕ. ಈ ಅಷ್ಟಿದ್ದಾಗ ನಾವು ಇದನ್ನ ಬಿಸಿಲಿದ್ದಾಗಲೇ ಜಾಮೂನ ಹಾಕ್ಕೊಳ್ಬೇಕಾಗುತ್ತೆ. ನೀವೇನಾದರೂ ಪಾಕ ಬಿಸಿ ಇದ್ದಾಗ ಹಾಕ್ಬಿಟ್ರೆ ಅದು ಫುಲ್ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಕಲಸ್ಕೊಂಡಂಗೆ ಆಗ್ಬಿಡುತ್ತೆ ಪಾಕ ಬಿಸಿ ಇದ್ದಾಗ ಹಾಕಿದರೆ. ಪಾಕ ಉಗುರು ಬೆಚ್ಚಗಿರಬೇಕು, ಆವಾಗ ನಾವು jamun ಎತ್ತಿದ ತಕ್ಷಣ ಬಿಸಿಲೇನೆ ಹಾಕಿದರೆ ಸರಿಯಾಗುತ್ತೆ. ಇದನ್ನು ಒಂದು ಎರಡು ಅವರ್ ರೆಸ್ಟಿಗಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಆ ಜಾಮೂನೆಲ್ಲ ಪಾಕನ ಒಳಗೆ ಹೀರ್ಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಮಾಡಿದ ತಕ್ಷಣ ತಿನ್ನೋಕೆ ಚೆನ್ನಾಗೋದಿಲ್ಲ. ನಾವು ಸಂಜೆ ತಿಂತೀವಿ ಅಂದರೆ ಬೆಳಗ್ಗೆ ಮಾಡಿಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ, ಅಥವಾ ಬೆಳಗ್ಗೆ ತಿಂತೀವಿ ಅಂದರೆ ನೈಟ್ ಮಾಡಿಟ್ಬೇಕಾಗುತ್ತೆ. ನೋಡಿ, ಇವಾಗ ಒಂದು ಎರಡು ಅವರ್ ಆದಮೇಲೆ ನಮಗೆ jamun ಅನ್ನೋದು ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅಂತ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.